ಎಲ್ಲರಿಗೂ ನಮಸ್ಕಾರ. ಇವತ್ತು ವಿಶ್ವ ಹೃದಯ ದಿನ ಅಥವಾ ವರ್ಲ್ಡ್ ಹಾರ್ಟ್ ಡೇ, ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು. ಹೃದಯದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಕೊಡುವ ಅಂತ ಈ ವಿಡಿಯೋ ಮಾಡಿದ್ದೇನೆ. ಸೊ ಇವತ್ತು ಹಾರ್ಟ್ ಅಥವಾ ಹೃದಯ ಅಂದ್ಕೂಡ್ಲೆ ನಾವು ಟೈಮ್ ಲೈನ್ ಅಲ್ಲಿ ಒಂಚೂರು ಹಿಂದೆ ಹೋದ್ರೆ, ಬ್ಯಾಕ್ವರ್ಡ್ಸ್ ಹೋದ್ರೆ, ಎಲ್ರಿಗೂ ಹಾರ್ಟ್ ಅಥವಾ ಹೃದಯ ಅಂದ್ಕೂಡ್ಲೆ ನೆನಪಾಗುದು ಏನೋ ಒಂದು ಪ್ರೇಮ, ಪ್ರೀತಿ ಅಥವಾ ಒಂದು ಕಾದಂಬರಿ, ಕವನ, ಈ ರೀತಿ ಒಂದು ಫ್ಯಾಂಟಸಿ ಇಮ್ಯಾಜಿನೇಷನ್ ನಮ್ಗೆ ಬರುತ್ತೆ. ಆದ್ರೆ ಇವತ್ತಿನ ಕಾಲಘಟ್ಟದಲ್ಲಿ ಹಾರ್ಟ್ ಅಥವಾ ಹೃದಯ ಎಂಬ ಒಂದು ವರ್ಡ್ ಅನ್ನು, ಶಬ್ದವನ್ನು ಕೇಳಿದ ಕೂಡ್ಲೆ ಜನರಿಗೆ ನೆನಪಾಗೋದು ಇಂತಹ ಪ್ರೇಮ, ಪ್ರೀತಿ, ಕವನ, ಕಾದಂಬರಿ ಅಲ್ಲ. ಫಸ್ಟಿಗೆ ನೆನಪಾಗುವಂತದ್ದು ಹಾರ್ಟ್ ಕಾಯಿಲೆ, ಹೃದಯ ರೋಗ. ಹೃದಯ ರೋಗದಿಂದ ಎಷ್ಟೊಂದು ಯುವ ಜನತೆಯ ಸಾವಾಗ್ತಿದೆ ಇವತ್ತು. ಇ ಸಿ ಜಿ, ಇಕೋ ಅಂತೆ, ಆಂಜಿಯೋಗ್ರಫಿ ಅಂತೆ, ಹಾರ್ಟ್ ಬ್ಲಾಕ್ ಅಂತೆ, ಇಂಥ ಎಲ್ಲ ದುಃಖದ ವಾರ್ತೆಗಳೇ ಅಥವಾ ಈ ರೀತಿಯ ಒಂದು ಸಮಸ್ಯೆಗಳ ಚಿತ್ರಣಗಳೇ ಬರ್ತಾ ಇದೆ ಇವತ್ತು ಹಾರ್ಟ್ ಅಥವಾ ಹೃದಯ ಅಂತ ಅಂದ ಕೂಡ್ಲೆ. ಸೊ ಇದಕ್ಕೆ ಮುಖ್ಯವಾದ ಕಾರಣ ಏನು ಅಂತ ಫಸ್ಟ್ ನಾವು ತಿಳ್ಕೊಳ್ಳುವ. ನಿಮ್ಗೆ ಹೃದಯದ ಕಾಯಿಲೆಯನ್ನು ದೂರವಿಡಲು ಅಥವಾ ಹೃದಯದ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಬೇರೆ ಬೇರೆ ಟಿಪ್ಸ್ ಗಳನ್ನು, ಹೆಲ್ತ್ ರಿಲೇಟೆಡ್ ಅಪ್ಡೇಟ್ಸ್ ಗಳನ್ನು ಕೊಡ್ತಾ ಇರ್ತಾರೆ. ಅಂದ್ರೆ ಡೈಲಿ ನೀವು ಎರಡು ಕಿಲೋಮೀಟರ್ ವಾಕಿಂಗ್ ಮಾಡಿ, ಎರಡು ಗಂಟೆಯ ನಡಿಗೆ ನಿಮ್ಮ ಹೃದಯದ ಆರೋಗ್ಯವನ್ನು ಚೆನ್ನಾಗಿ ಇಡುತ್ತೆ ಅಂತ ಹೇಳ್ಕೊಂಡು, ಅಥವಾ ಕಡಿಮೆ ಕೊಬ್ಬಿನ ಆಹಾರವನ್ನ ಸೇವಿಸಿ, ಈ ರೀತಿಯ ಫುಡ್ ಅಲ್ಲಿ ಡಯಟ್ ಅಲ್ಲಿ ಚೇಂಜಸ್ ಅನ್ನ ಮಾಡ್ಕೊಳ್ಳಿ, ಆ ಚೇಂಜಸ್ ಅನ್ನ ಮಾಡ್ಕೊಳ್ಳಿ ಅಂತೆಲ್ಲ ನಿಮ್ಗೆ ಹೇಳಿರ್ತಾರೆ. ಜಿಮ್ ಅನ್ ಮಾಡ್ತಾರೆ, ಯೋಗಾಭ್ಯಾಸ ಮಾಡ್ತಾರೆ, ಫಿಟ್ನೆಸ್ ಅನ್ನ ಕಾಪಾಡ್ಕೊಳ್ತಾರೆ, ಎಲ್ಲ ವಿಷಯ ಗೊತ್ತು. ಆದ್ರೆ ಇವತ್ತು ಹೃದಯದ ಬಗ್ಗೆ ನಾನು ಒಂದು ಈ ರೀತಿಯ ಸಂಗತಿಯನ್ನು ಹೇಳಲಿಕ್ಕಿದ್ದೇನೆ. ಇದು ಬಹಳ ಕಡಿಮೆ ಡಾಕ್ಟರ್ಸ್ ನಿಮ್ಗೆ ಇದರ ಬಗ್ಗೆ ಹೇಳಿರ್ತಾರೆ ಅಥವಾ ಮನವರಿಕೆಯನ್ನು ಮಾಡಿಕೊಟ್ಟಿರ್ತಾರೆ. ಆದ್ರೆ ಇವತ್ತು ಹೆಚ್ಚಿನ ಜನರಿಗೆ ಒಂದು ಪ್ರಶ್ನೆ ಅಥವಾ ಸವಾಲು ಏನಂದ್ರೆ, ಯುವ ಜನರು ಯಾರು ತುಂಬಾ ಫಿಟ್ ಆಗಿರ್ತಾರೆ, ತುಂಬಾ ಚೆನ್ನಾಗಿ ಫಿಟ್ನೆಸ್ ಅನ್ನ ಕಾಪಾಡಿಕೊಂಡಿರ್ತಾರೆ, ಜಿಮ್ಗೆ ಹೋಗ್ತಾರೆ ಅಥವಾ ಫಿಸಿಕಲ್ ಆಕ್ಟಿವಿಟಿಯನ್ನ ಮಾಡ್ತಾರೆ, ಅಥವಾ ಕಾರ್ಡಿಯಾಲಜಿಸ್ಟ್, ಈಗ ತಾನೇ ಒಂದು ಸುದ್ದಿಯನ್ನ ನೋಡಿದ್ವಿ, ಮೂವತ್ನಾಲ್ಕು ವರ್ಷದ ಕಾರ್ಡಿಯಾಲಜಿಸ್ಟ್ ಹೃದಯ ಆಪರೇಷನ್ ಮಾಡ್ಬೇಕು, ಆಪರೇಷನ್ ಥಿಯೇಟರ್ ಅಲ್ಲೇ ಕುಸಿದು ಬಿಟ್ಟು ಹಾರ್ಟ್ ಸ್ಟಾಪ್ ಆಗಿದೆ, ಹೃದಯ ಸ್ತಂಭನ ಏನ್ ಹೇಳ್ತೇವೆ, ಇದರಿಂದಾಗಿ ಸಾವಿಗೀಡಾಗ್ತಾರೆ. ಸೊ ಇಂಥ ಎಲ್ಲ ವಾರ್ತೆಗಳು ಕೇಳುವಾಗ ಏನಪ್ಪಾ ಇದು ಬರೀ ಫಿಟ್ನೆಸ್ ಅನ್ನು ಕಾಪಾಡಿದ್ರೆ ಮಾತ್ರ ಸಾಕಾಗುತ್ತಾ, ಡಯಟ್ ಅನ್ನು ಮಾತ್ರ ಫಾಲೋ ಮಾಡಿದ್ರೆ ಸಾಕಾಗುತ್ತಾ, ಅಥವಾ ಇದ್ರ ಆಚೆಗೂ ಏನೋ ಒಂದು ಕಾರಣ ಇದೆ ಯಾವುದು ನಮ್ಮ ಹೃದಯವನ್ನ, ಹಾರ್ಟ್ ಅನ್ನ ಇವತ್ತು ಸಮಸ್ಯೆಗೆ ತಂದು ಇಡ್ತಾ ಇದೆ ಅಂತ ನಾವು ತಿಳ್ಕೊಳ್ಳುವಂತದ್ದು ಬಹಳ ಅವಶ್ಯಕ ಇದೆ. ಸೊ ಇದಕ್ಕೆ ಕಾರಣವನ್ನು ನಾವು ಹುಡುಕ್ತಾ ಹೋದ್ರೆ ನಾನ್ ಹೇಳುವಂತದಂದ್ರೆ ಟ್ರೆಡಿಷನಲ್ ಚೈನೀಸ್ ಮೆಡಿಸಿನ್ ಅಥವಾ ಟಿ ಸಿ ಎಂ ಅಥವಾ ಅಕ್ಯುಪಂಕ್ಚರ್ ಏನು ಚಿಕಿತ್ಸಾ ಪದ್ಧತಿ ಇದೆ, ಇದರ ಪ್ರಕಾರ ಏನ್ ಹೇಳ್ತಾರಂದ್ರೆ ನಮ್ಮ ಹೃದಯವು ಜಾಯ್ ಅಥವಾ ಆನಂದ ಈ ಇಮೋಷನ್ಗೆ ಕನೆಕ್ಟ್ ಆಗಿದೆ ಅಂತ ಹೇಳ್ತಾರೆ. ಸೊ ಈ ಟಿ ಸಿ ಎಂ ಕಾನ್ಸೆಪ್ಟ್ ಅಲ್ಲಿ ಹೇಗೆ ಅಂದ್ರೆ, ನಮ್ಮ ಬೇರೆ ಬೇರೆ ಆರ್ಗನ್ಗಳು ಬೇರೆ ಬೇರೆ ಇಮೋಷನ್ಗೆ ಕನೆಕ್ಟ್ ಆಗಿತ್ತೆ ಆಗಿರುತ್ತೆ, ರಿಲೇಟೆಡ್ ಆಗಿರುತ್ತೆ ಅಂತ ಹೇಳ್ತಾರೆ. ಸೊ ಅವರು ಕೇವಲ ಕಾಯಿಲೆ ಅಂದ್ರೆ ಫಿಸಿಕಲ್ ಆಗಿ ಅಥವಾ ನಿಮ್ಗೆ ಕಾಣುವಂತದ್ದು, ಸ್ಕ್ಯಾನಿಂಗ್ ಅಲ್ಲಿ ಕಾಣುವಂತದ್ದು, ರಿಪೋರ್ಟ್ ಅಲ್ಲಿ ಕಾಣುವಂತದ್ದು ಅಂತದ್ ಹೇಳಲ್ಲ. ಇಮೋಷನಲ್ ಲೆವೆಲ್ ಅಲ್ಲಿ, ಸ್ಪಿರಿಚುವಲ್ ಲೆವೆಲ್ ಅಲ್ಲೂ ನಿಮ್ಮ ಕಾಯಿಲೆಗಳಿಗೆ ಕಾರಣ ಇರುತ್ತೆ ಅಂತ ಈ ಕಾನ್ಸೆಪ್ಟ್ ಅಥವಾ ಆಯುರ್ವೇದ ಇರ್ಬೋದು, ನ್ಯಾಚುರೋಪತಿ, ಯೋಗ ಚಿಕಿತ್ಸೆ, ಟಿ ಸಿ ಎಂ ಅಥವಾ ಸೂಜಿ ಚಿಕಿತ್ಸೆ, ಈ ಎಲ್ಲ ಚಿಕಿತ್ಸಾ ಪದ್ಧತಿಗಳು ಇದ್ರ ಬಗ್ಗೆ ಸಹ ಒಂದು ಆ ಏನು ಒತ್ತನ್ನ ನೀಡುತ್ತೆ. ಟಿ ಸಿ ಎಂ ಕಾನ್ಸೆಪ್ಟ್ ಅಲ್ಲಿ ಏನ್ ಹೇಳ್ತಾರಂದ್ರೆ, ಹೃದಯ ಅಥವಾ ಹಾರ್ಟ್ ಏನಿರುತ್ತೆ ಇದು ಜಾಯ್ ಅಥವಾ ಆನಂದಕ್ಕೆ ಕನೆಕ್ಟ್ ಆಗಿರುವ ಒಂದು ಆರ್ಗನ್. ಸೊ ನೀವು ಎಷ್ಟು ಖುಷಿಯಿಂದ ಇರ್ತೀರಾ, ಎಷ್ಟು ಜಾಯ್ಫುಲ್ ಆಗಿರ್ತಾರೆ, ಎಷ್ಟು ಲವಲವಿಕೆಯಿಂದ ಇರ್ತೀರಾ, ಅಷ್ಟು ನಿಮ್ಮ ಹಾರ್ಟ್ ಮಸಲ್ಸ್ ಇರ್ಬೋದು, ಹಾರ್ಟ್ ಫಂಕ್ಷನ್ ಇರ್ಬೋದು ಚೆನ್ನಾಗಿ ಸ್ಟ್ರೆಂಥನ್ ಆಗ್ತಾ ಹೋಗುತ್ತೆ, ಚೆನ್ನಾಗಿ ಒಂದು ಆ ಒಳ್ಳೆ ಆರೋಗ್ಯವಾಗಿರುತ್ತೆ. ಅದೇ ರೀತಿ ನಿಮ್ಗೆ ಖುಷಿಯ ಕೊರತೆ ಆಗ್ತಿದೆ ನಿಮ್ಮ ದೈನಂದಿನ ಜೀವನದಲ್ಲಿ ಇರ್ಬೋದು, ಆಕ್ಟಿವಿಟಿಯಲ್ಲಿ ಇರ್ಬೋದು, ನಿಮ್ಗೆ ಒಂದು ಆನಂದನೇ ಇಲ್ಲ. ಏನ್ ನೋಡಿದ್ರು ಒಂದ್ ರೀತಿ ಮೆಕ್ಯಾನಿಕಲ್ ಆಗಿ ಮಾಡ್ತಾ ಮಾಡ್ಬೇಕು ಅಂತ ಹೇಳ್ಕೊಂಡು ಮಾಡ್ತಾ ಇರ್ತೀರಾ. ಅದು ನಿಜವಾಗಿ ಖುಷಿ ಸಿಗ್ತಾ ಇದೆಯಾ ಅಂತ ನೀವು ಕಂಡು ಹಿಡಿಯುವುದಿಲ್ಲ, ಆತರ ನೋಡ್ತಾ ಇರುದಿಲ್ಲ. ಸೊ ಈ ಖುಷಿಯ ಕೊರತೆ ಯಾವಾಗ ದಿನೇ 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 ಕಡಿಮೆ ಆಗ್ತಾ ಹೋಗುತ್ತೆ, ಆವಾಗ ನಿಮ್ಮ ಹಾರ್ಟಿನ ಫಂಕ್ಷನ್ ಇರ್ಬೋದು, ಹಾರ್ಟ್ ನ ಸ್ಟ್ರಕ್ಚರ್ ಇರ್ಬೋದು, ಅಥವಾ ಇದ್ರಲ್ಲಿ ಈ ಟಿ ಸಿ ಎಂ ಕಾನ್ಸೆಪ್ಟ್ ಅಲ್ಲಿ ಚಿ ಅಂತ ಹೇಳ್ತಾರೆ, ಎನರ್ಜಿ. ನಮ್ಮ ಎಲ್ಲಾ ಆರ್ಗನ್ಗಳನ್ನು ಕೇವಲ ಒಂದು ಮಸಲ್ ಅಥವಾ ಆ ಸ್ಟ್ರಕ್ಚರ್ ಮಾತ್ರ ಒಂದು ಗೈಡ್ ಮಾಡದೆ ಅದರಲ್ಲಿ ಒಂದು ಎನರ್ಜಿ, ಚಿ ಅಂತ ಶಕ್ತಿ ಇರುತ್ತೆ. ಆ ಶಕ್ತಿನೂ ಕೆಲಸ ಸರಿಯಾಗಿ ಮಾಡ್ತಾ ಇದ್ರೆ ಆ ನಿಮ್ಮ ಆರ್ಗನ್ ಒಂದು ಆರೋಗ್ಯವಾಗಿರುತ್ತೆ, ಹೆಲ್ದಿ ಆಗಿರುತ್ತೆ ಅಂತ ಹೇಳ್ತಾರೆ. ಸೊ ಆನಂದದ ಕೊರತೆ ಎಷ್ಟು ಕಡಿಮೆ ಕಡಿಮೆ ಆಗ್ತಾ ಹೋಗುತ್ತೋ ಅದೇ ರೀತಿ ನಿಮ್ಮ ಹಾರ್ಟಿನ ಚಿ ಕೊರತೆ ಆಗಿ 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 ಒಂದು ದಿನ, ಒಂದ್ ಫೈನ್ ಡೇ ನಿಮ್ಗೆ ಸ್ವಲ್ಪ ಏನೋ ಹಾರ್ಟಿನ ಫಂಕ್ಷನ್ ಅಲ್ಲಿ ವ್ಯತ್ಯಾಸ ಆಯ್ತು, ಏನೋ ಒಂದು ಬ್ಲಾಕ್ ಆಯ್ತು, ಇಮಿಡಿಯೇಟ್ ಆಗಿ ತಕ್ಷಣ ಆಗಿ ಮನುಷ್ಯನಿಗೆ ತುಂಬಾ ಅಟ್ಯಾಕ್ ಆಗುತ್ತೆ. ಸಡನ್ ಆಗಿ ಕೊಲ್ಯಾಪ್ಸ್ ಆಗಿ ಸತ್ತೋಗ್ತಾರೆ, ಅಥವಾ ಸಡನ್ ಆಗಿ ಏನೋ ಹಾರ್ಟ್ ಬ್ಲಾಕ್ ಇದೆ ಅಂತ ಕಂಡುಹಿಡಿಯುತ್ತಾರೆ. ಸೊ ಈ ರೀತಿ ಎಲ್ಲ ಸಮಸ್ಯೆಗಳು ಕಾಣಿಸುತ್ತೆ. ಸೊ ನಿಮ್ಗೆ ಅನ್ಸ್ತಾ ಇರ್ಬೋದು, ಏನಪ್ಪಾ ಜಾಯ್ ಮತ್ತೆ ಹಾರ್ಟಿಗೆ ಕನೆಕ್ಷನ್ ಅಂತ ಹೇಳ್ತಾ ಇದ್ದಾರೆ, ಇದೇನು ವೈಜ್ಞಾನಿಕವಾಗಿ ದೃಢಪಟ್ಟಿದ, ನಿಜವಾಗಿ ಸೈಂಟಿಫಿಕಲಿ ಇದು ಪ್ರೂವನ್ ಅಂತ? ಹೌದು, ನಮ್ಮ ಇಮೋಷನ್ಸ್ ಇರ್ಬೋದು, ನಮ್ಮ ಹಾರ್ಟ್ ತುಂಬಾ ಇಂಟರ್ ರಿಲೇಟೆಡ್ ಇದೆ. ಎಷ್ಟು ನಮ್ಮ ಇಮೋಷನ್ಸ್ ಅಲ್ಲಿ ವ್ಯತ್ಯಾಸ ಆಗ್ತಾ ಹೋಗುತ್ತೆ ಅಷ್ಟು ನಮ್ಮ ಹಾರ್ಟ್ ಆಕ್ಟಿವಿಟಿ, ಹಾರ್ಟ್ ಫಂಕ್ಷನ್ ಅಲ್ಲೂ ವ್ಯತ್ಯಾಸ ಆಗ್ತಾ ಹೋಗುತ್ತೆ. ಸೊ ಇದನ್ನ ನೀವೇ ಸಿಂಪಲ್ ಆಗಿ ಅಬ್ಸರ್ವ್ ಮಾಡ್ಬೋದು. ನಿಮ್ಗೆ ಬಹಳ ಟೆನ್ಷನ್ ಆಗ್ತಾ ಇದೆ, ಏನೋ ಒಂದು ಪ್ಯಾನಿಕ್ ಸ್ಥಿತಿಯಲ್ಲಿ ಇದ್ದೀರಿ ಅಂದ್ರೆ ನೀವು ನಿಮ್ಮ ಹಾರ್ಟ್ ರೇಟ್ ಅನ್ನು ಚೆಕ್ ಮಾಡಿದ್ರೆ, ಹೀಗೆ ಇಟ್ಕೊಂಡು ನಿಮ್ಮ ಹಸ್ತವನ್ನು ನಿಮ್ಮ ಎದೆಯ ಮೇಲೆ ಇಟ್ಕೊಂಡು ಚೆಕ್ ಮಾಡಿ ಡಬ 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 ಅಂತ ಬಡ್ಕೊಳ್ತಾ ಇರುತ್ತೆ. ಅದೇ ರೀತಿ ನೀವು ಏನೋ ಒಂದು ಮ್ಯೂಸಿಕ್ ಕೇಳ್ತಾ ಇದ್ದೀರಾ, ಏನೋ ಒಂದು ರಿಲ್ಯಾಕ್ಸ್ ಆಕ್ಟಿವಿಟಿ ಮಾಡ್ತಾ ಇದ್ದೀರಾ, ಅಥವಾ ವಿಶ್ರಾಂತಿಯ ಸ್ಥಿತಿಯಲ್ಲಿ ಇದ್ದೀರಾ ಅಂತ ಅನ್ಕೂಡ್ಲೆ ನಿಮ್ಮ ಹಾರ್ಟ್ ಏನಿದೆ ಅದು ತುಂಬಾ ಸ್ಲೋ ಆಗಿ ನಿಧಾನವಾಗಿ ಬಡಿತಾ ಇರುತ್ತೆ.
ಅಥವಾ ನೀವು ಮಾಧ್ಯಮಗಳಲ್ಲೇ ನೋಡಿರ್ಬೋದು, ಆ ಏನೋ ಒಂದ್ ಮೂವಿ ಸೀನ್ ಅಲ್ಲಿ ಬಹಳ ಒಂದು ಖುಷಿಯ ವಾರ್ತೆ ಅಥವಾ ಏನೋ ಒಂದು ಸಿಹಿ ಸುದ್ದಿ ಬಂದ ಕೂಡಲೇ ಹೇಳ್ತಾರೆ, ಆ ಈ ಸಿಹಿ ಸುದ್ದಿಯಿಂದ ನನ್ನ ಹೃದಯಕ್ಕೆ ಒಂದು ತಂಪಾಯ್ತು ಅಂತ ಹೇಳ್ತಾರೆ. ಅಥವಾ ಆ ಏನೋ ಒಂದು ದುಃಖದ ವಾರ್ತೆ ಬಂತು, ಏನೋ ಒಂದು ಸಡನ್ ಆಗಿ ಶಾಕಿಂಗ್ ನ್ಯೂಸ್ ಬಂತ ಅಂದ ಕೂಡ್ಲೆ ಸಡನ್ ಆಗಿ ಅಲ್ಲಿ ವ್ಯಕ್ತಿ ಕೊಲ್ಯಾಪ್ಸ್ ಆಗಿ ಬಿದ್ದೋಗ್ತಾರೆ. ಈ ರೀತಿಯ ಒಂದು ಆ ಕಲ್ ಕಲ್ಪನೆಯನ್ನ ಮಾಡಿಕೊಟ್ಟಿದೆ. ಸುಮ್ನೆ ಕಲ್ಪನೆ ಅಲ್ಲ ಇದು, ಕಾದಂಬರಿ ಕಾವ್ಯದಲ್ಲಿ ಸುಮ್ನೆ ಹೃದಯ ಭಾವನೆ ಈ ರೀತಿ ಹೇಳುದೆಲ್ಲ ಕಲ್ಪನೆ ಅಲ್ಲ, ನಿಜವಾಗಿ ಇದು ಕನೆಕ್ಟೆಡ್ ಆಗಿದೆ. ನಿಮ್ಮ ಇಮೋಷನ್ಸ್ಗೂ ನಿಮ್ಮ ಹೃದಯಕ್ಕೂ ಬಹಳ ಒಂದು ಕನೆಕ್ಷನ್ ಇದೆ. ಇತ್ತೀಚೆಗೆ ಇದು ಸೈಂಟಿಫಿಕಲಿಯೂ ಮತ್ತು ವೈಜ್ಞಾನಿಕವಾಗಿಯೂ ಪ್ರೂವ್ ಆಗ್ತಾ ಇದೆ. ಸೊ ಹಾಗಿದ್ರೆ ಇದನ್ನ ನಾವು ಸರಿಪಡಿಸ್ಲಿಕ್ಕೆ ಇವತ್ತು ಏನ್ ಮಾಡ್ಬೇಕು? ನೀವು ಎಲ್ಲರೂ ಒಂದ್ ಜಾಬ್ ಅಲ್ಲಿ ಇರ್ತೀರಾ, ಇಂಜಿನಿಯರ್ ಆಗಿರ್ತೀರಾ ಅಥವಾ ಡಾಕ್ಟರ್ ಆಗಿರ್ತಾರ, ಯಾವ್ದೋ ಒಂದು ಪ್ರೊಫೆಷನಲ್ ಜಾಬ್ ಅಲ್ಲಿ ಇರ್ತೀರಾ. ಸೊ ಡೈಲಿ ನೀವು ಈ ಜಾಬ್ ಅನ್ನ ಮಾಡಿ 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 ಒಂದ್ ರೀತಿಯ ಮೊನೋಟನಸ್ ಆಕ್ಟಿವಿಟಿ ಅಥವಾ ಮೆಕ್ಯಾನಿಕಲ್ ಆಕ್ಟಿವಿಟಿಯಿಂದ ಬೇಜಾರಾಗಿ ಹೋಗಿರುತ್ತೆ ನಿಮ್ಗೆ. ಇವತ್ತು ಮನುಷ್ಯನ ಸ್ವಭಾವ ಹೇಗೆ ಆಗಿದೆ ಅಂದ್ರೆ, ನಾವು ಯಾವುದೇ ಒಂದ್ ಕೆಲಸ ಮಾಡಿ ಅದ್ರಲ್ಲಿ ಒಂದು ರಿಟರ್ನ್ ಸಿಗ್ಬೇಕು, ದುಡ್ಡು ಸಿಗ್ಬೇಕು, ದುಡ್ಡು ಬರ್ಬೇಕು, ಈ ರೀತಿಯ ಒಂದು ಕಾಂಪಿಟೇಟಿವ್ ಭಾವನೆಯೇ ಆಗಿ ಹೋಗಿದೆ ಎಲ್ಲರ ಮನ್ಸಲ್ಲಿ. ಅಥವಾ ನೀವು ಇಷ್ಟಪಟ್ಟೆ ಡಾಕ್ಟರ್ ಆಗಿರ್ತೀರಾ, ಇಂಜಿನಿಯರ್ ಆಗಿರ್ತೀರಾ, ಆದ್ರೆ ಇಷ್ಟಪಟ್ಟ ಕೆಲ್ಸನೇ ಇವತ್ತು ನಿಮ್ಗೆ ಖುಷಿ ಅಥವಾ ಆನಂದವನ್ನು ಕೊಡ್ತಾ ಇರುದಿಲ್ಲ. ಯಾಕಂದ್ರೆ ಅದು ಅದ್ರಲ್ಲಿ ಏನೋ ಒಂದು ಸ್ಟ್ರೆಸ್ ಅನ್ನ ಕೊಡ್ತಿರ್ತಾರೆ, ನಿಮ್ಮ ಬಾಸ್ ಜೊತೆ ಕಿರಿಕಿರಿ ಇರ್ಬೋದು, ಅಥವಾ ಅವರು ಡೆಡ್ ಲೈನ್ಸ್ ಕೊಟ್ಟಿರ್ತಾರೆ, ಈ ಟಾಸ್ಕ್ ಅನ್ನ ಇದ್ರ ಒಳಗಡೆ ಕಂಪ್ಲೀಟ್ ಮಾಡ್ಬೇಕು, ಈ ಇದನ್ನ ಇಷ್ಟು ಬೇಗ ನೀವು ಸಾಲ್ವ್ ಮಾಡಿ ಕೊಡ್ಬೇಕು ಇಶ್ಯೂಸ್, ಅಥವಾ ಡಾಕ್ಟರ್ಸ್ ಗೆ ಪೇಷಂಟ್ಸ್ ಡೈಲಿ ನೋಡಿ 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 ಒಂದ್ ರೀತಿ ಮೆಕ್ಯಾನಿಕಲ್ ಆಗಿ ಅವ್ರಿಗೊಂದು ಬೇಜಾರ್ ಬಂದ್ ಹೋಗಿರುತ್ತೆ. ಸೊ ಅವ್ರು ಮಾಡುವಂತ ಡೈಲಿ ಆಕ್ಟಿವಿಟಿ ಅವ್ರಿಗೆ ಜಾಯ್ ಕೊಡ್ತಾ ಇರಲ್ಲ, ಖುಷಿ ಆನಂದ ನಿಜವಾಗಿ ಕೊಡ್ತಾ ಇರಲ್ಲ. ಅದಕ್ಕೆ ಸಿಂಪಲ್ ಆದ ಒಂದ್ ಸೊಲ್ಯೂಷನ್ ಹೇಳಿದ್ರೆ, ನಿಮ್ಗೆ ಇಷ್ಟವಾದ ಹವ್ಯಾಸ, ನಿಮ್ಗೆ ಇಷ್ಟವಾದ ಮನಸ್ಸಿಗೆ ಒಂದು ಆನಂದ ಖುಷಿಯನ್ನು ಕೊಡುವಂತ ಆಕ್ಟಿವಿಟಿಯನ್ನ ನೀವು ವಾರದಲ್ಲಿ ಕೆಲವು ಗಂಟೆಗಳ ಕಾಲ ಅಥವಾ ಒಂದಿನ ಅದಕ್ಕೋಸ್ಕರ ನೀವು ಮೀಸಲಿಡ್ಬೇಕು. ಕೇವಲ ಮನೆಯನ್ನು ನಡ್ಸ್ಲಿಕ್ಕೋಸ್ಕರ ದುಡಿತಾ ಇರ್ತೇನೆ, ಕಂಟಿನ್ಯೂಸ್ ವರ್ಕ್ ಮಾಡೋದು ವರ್ಕ್ ಮಾಡೋದು ವರ್ಕ್ ಮಾಡೋದು, ಏನು ಖುಷಿ ಸಿಗ್ತಾ ಇದೆಯಾ, ಇದರಿಂದ ಏನ್ ಲಾಭ, ದುಡ್ಡು ಸಿಗ್ತಾ ಇದೆ ಅಂತ ಒಂದು ಬಿಟ್ರೆ ಏನ್ ಸಿಗ್ತಾ ಇದೆ ಅಂತ ಆಲೋಚನೆನೇ ಇರಲ್ಲ. ಅಂತ ಒಂದು ರೋಬೋ ತರ ಆಗ್ಬಾರ್ದು, ರೋಬೋಟ್ ತರ ಆಗ್ಬಾರ್ದು. ನಮ್ಗೂ ಭಾವನೆಗಳು, ಇಮೋಷನ್ಗಳು ಅಥವಾ ಒಂದು ಖುಷಿ ಇರ್ಬೋದು, ಸಂತೋಷ ಇರ್ಬೋದು, ಇದು ಒಂದು ಕಂಡುಕೊಳ್ಬೇಕು ಇವತ್ತು ನಾವು ಜೀವನದಲ್ಲಿ. ಸೊ ಅದಕ್ಕೆ ಬೆಸ್ಟ್ ಸೊಲ್ಯೂಷನ್ ಹೇಳ್ತಾ ಇರೋದಂದ್ರೆ, ನಾನು ನಿಮ್ಮ ಹವ್ಯಾಸ ಚಟುವಟಿಕೆಗಳನ್ನ ಮಾಡ್ಬೇಕು. ನಿಮ್ಮ ಪ್ರೊಫೆಷನ್ ಏನಿದೆ, ನೀವು ಡಾಕ್ಟರ್ ಇದ್ದೀರಾ, ಇಂಜಿನಿಯರ್ ಇದ್ದೀರಾ, ಟೀಚರ್ ಇದ್ದೀರಾ, ಮತ್ತೊಂದೇನೋ ಪ್ರೊಫೆಷನಲ್ ಇದ್ದೀರಾ, ಇದನ್ನು ಮಾಡಿ, ಇದನ್ನು ಬಿಡ್ಬೇಡಿ ಅಥವಾ ಬಿಟ್ಟು ಬೇಡಿ, ಸ್ಟಾಪ್ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಅದ್ರ ಜೊತೆಗೆ ನೀವು ವಾರದಲ್ಲಿ ಒಂದಿಷ್ಟು ಗಂಟೆ ನಿಮ್ಮ ಮನಸ್ಸಿಗೆ ಖುಷಿ ಕೊಡುವಂತ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಾರ್ದು. ನೀವು ಏನೋ ಒಂದು ಮಾಡಿದ್ರೆ ನಿಮ್ಗೆ ಸಂತೋಷ ಸಿಗ್ತಾ ಇದೆ ಅಂತ ಆಕ್ಟಿವಿಟಿಯನ್ನ ನೀವು ಮಾಡುವ ಅವಶ್ಯಕತೆ ಇದೆ ಇವತ್ತು.
ಸೊ ಬೇರೆ ಬೇರೆ ಹವ್ಯಾಸ ಇರುತ್ತೆ, ಹವ್ಯಾಸ ಇಲ್ಲದ ಮನುಷ್ಯ ಯಾರೂ ಇಲ್ಲ. ಸೊ ನಿಮ್ಗೆ ಕೆಲವರಿಗೆ ಹಾಡ್ ಹಾಡಿದ್ರೆ ತುಂಬಾ ಖುಷಿ ಆಗುತ್ತೆ, ಅಥವಾ ಇನ್ನು ಕೆಲವರಿಗೆ ಚಿತ್ರಕಲೆ, ಚಿತ್ರಕಲೆಯಲ್ಲಿ ಬಹಳ ಡ್ರಾಯಿಂಗ್ ಇರ್ಬೋದು, ಆರ್ಟ್ ಅಲ್ಲಿ ಇರ್ಬೋದು, ತುಂಬಾ ಇಂಟ್ರೆಸ್ಟ್ ಇರುತ್ತೆ, ಅದನ್ನ ಮಾಡಿದ ಕೂಡಲೇ ಅವ್ರಿಗೆ ಖುಷಿ ಸಿಗುತ್ತೆ. ಇನ್ನು ಕೆಲವರಿಗೆ ಡ್ಯಾನ್ಸ್, ನೃತ್ಯ ಹೇಳಿದ್ರೆ ಬಹಳ ಇಷ್ಟ, ಅದನ್ನು ಮಾಡಿದ ಕೂಡಲೇ ಒಂದ್ ರೀತಿಯ ಖುಷಿ. ಅಥವಾ ಇನ್ನು ಕೆಲವರು ಕವನ, ಕಾದಂಬರಿ, ಕತೆಗಳನ್ನು ಬರೀತಾರೆ, ಅಥವಾ ಸ್ಟೋರಿ ಓದುದು, ಅಥವಾ ಸಾಹಿತ್ಯಗಳನ್ನ ಓದುದು, ಬುಕ್ಸ್ ಅನ್ನ ಓದುದು, ಗಾರ್ಡನಿಂಗ್ ಮಾಡುವಂಥದ್ದು. ಅದು ಇಲ್ಲ ಅಂತ ಹೇಳಿದ್ರೆ ಒಂದ್ ಸ್ವಲ್ಪ ಟ್ರಾವೆಲ್ ಮಾಡುದು, ಒಂಚೂರು ಆ ಊರು ಊರು ಸುತ್ಕೊಂಡ್ ಬರೋದು, ಹೊಸ ಹೊಸ ಪ್ಲೇಸಸ್ ಅನ್ನ ನೋಡುದು, ಹೊಸ ಜನರನ್ನ ಮೀಟ್ ಆಗೋದು. ಏನು ಇಲ್ಲ ಅಂತ ಹೇಳ್ಬೇಡಿ, ಏನು ಇಲ್ಲ ಅಂದ್ರೆ ಅಟ್ಲೀಸ್ಟ್ ನಿಮ್ಮ ಫ್ರೆಂಡ್ಸ್ ಅನ್ನ, ನಿಮ್ಮ ಒಂದು ಅಹ್ ಕ್ಲೋಸ್ ಯಾರಿರ್ತಾರೆ ವ್ಯಕ್ತಿಗಳು, ಅವರ ಜೊತೆಗೆ ನಿಮ್ಗೆ ಭೇಟಿ ಆದ್ರೆ ಒಂದ್ ರೀತಿಯ ಸಂತೋಷ ಅಥವಾ ಆನಂದ ಸಿಗುತ್ತೆ ಅಂತ ಒಂದು ಹವ್ಯಾಸ. ಸೊ ಇದಕ್ಕೋಸ್ಕರ ನೀವು ವಾರದಲ್ಲಿ ಸ್ವಲ್ಪ ಗಂಟೆ ಅಥವಾ ವಾರದಲ್ಲಿ ಒಂದು ದಿನ ನೀವು ಇದಕ್ಕೆ ಒಂದು ಟೈಮ್ ಕೊಡ್ಬೇಕು. ಸೊ ಇದ್ರಿಂದ ಏನಾಗುತ್ತೆ ಹೇಳಿದ್ರೆ, ನಿಧಾನವಾಗಿ ನಿಮ್ಮ ಇಮೋಷನಲ್ ಸ್ಟ್ರೆಸ್ ಏನಿದೆ, ನೀವು ಡೈಲಿ ಒಂದು ವರ್ಕ್ ಮಾಡಿ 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 ಒಂದು ರೋಬೋಟ್ ತರ ಕೆಲಸ ಮಾಡಿ ಮಾಡಿ ಏನು ಒಂದು ಪ್ರೆಷರ್ ನಿರ್ಮಾಣ ಆಗಿರುತ್ತೆ, ಆ ಪ್ರೆಷರ್ ಕಡಿಮೆ ಆಗ್ತಾ ಹೋಗುತ್ತೆ. ನಿಧಾನವಾಗಿ ನಿಮ್ಮ ವರ್ಕ್ ಲೈಫ್ ಅನ್ನು, ನಿಮ್ಮ ಇಮೋಷನ್ಸ್ ಅನ್ನು ಎಲ್ಲವನ್ನು ಬ್ಯಾಲೆನ್ಸ್ ಮಾಡ್ಲಿಕ್ಕೆ ನೀವು ಕಲಿತೀರಾ, ನಿಮ್ಗೆ ಒಂದು ಖುಷಿ ಸಿಗ್ತಾ ಹೋಗುತ್ತೆ. ಇನ್ನು ಕೆಲವರಿಗೆ ದೇವಸ್ಥಾನ ಹೋದ್ರೆ, ಸ್ವಲ್ಪ ಸ್ಪಿರಿಚುವಲ್ ಆಕ್ಟಿವಿಟಿ ಮಾಡಿದ್ರೆ, ಮೆಡಿಟೇಷನ್, ಧ್ಯಾನ ಮಾಡಿದ್ರೆ ಖುಷಿ ಸಿಗುವಂತದ್ದಿದೆ. ಅದು ಮಾಡಿದ್ರೆ ತುಂಬಾ ಬೆಸ್ಟ್. ಧ್ಯಾನ, ಮೆಡಿಟೇಷನ್ ಇಂದ ಇನ್ನು ನಿಮ್ಗೆ ಹೈಯರ್ ಲೆವೆಲ್ ಇದ್ದು ಬೆನಿಫಿಟ್ ಸಿಗುತ್ತೆ. ಖಾಲಿ ಖುಷಿ ಮಾತ್ರ ಅಲ್ಲ, ಇದು ನಿಮ್ಮ ಎಂಟೈರ್ ಒಂದು ಹೋಲಿಸ್ಟಿಕ್ ಅಪ್ರೋಚ್, ನಿಮ್ಮ ಮನಸ್ಸು, ನಿಮ್ಮ ದೇಹ ಇರ್ಬೋದು, ಶರೀರ ಇರ್ಬೋದು, ಎಲ್ಲ ಫಂಕ್ಷನ್ಸ್ ಆಕ್ಟಿವಿಟಿಯನ್ನ ಚೆನ್ನಾಗಿ ಒಂದು ಬ್ಯಾಲೆನ್ಸ್ ಅಲ್ಲಿ ಇಟ್ಕೊಳ್ಳಿಕ್ಕೆ ಇದು ಹೆಲ್ಪ್ಫುಲ್ ಆಗಿದೆ. ಸೊ ಈ ವಿಡಿಯೋವನ್ನು ನೋಡ್ತಾ ಇರುವವರಿಗೆ ನಾನ್ ಮಾಡುವ ಒಂದೇ ರಿಕ್ವೆಸ್ಟ್ ಹೇಳಿದ್ರೆ, ನೀವು ವಾರದಲ್ಲಿ ಈ ರೀತಿ ಸ್ವಲ್ಪ ಗಂಟೆಗಳ ಕಾಲ ನಿಮ್ಗೆ ಒಂದು ಹವ್ಯಾಸ, ಯಾವ ಆಕ್ಟಿವಿಟಿಯಿಂದ ನಿಮ್ಗೆ ಒಂದು ಖುಷಿ ಸಿಗುತ್ತೆ, ಸಂತಸ ಸಿಗುತ್ತೆ ಅಂತ ಆಕ್ಟಿವಿಟಿಗೆ ಸ್ವಲ್ಪ ಟೈಮ್ ಅನ್ನ ಇಟ್ಕೊಳ್ಬೇಕು. ಸೊ ಸಂತಸ ಖುಷಿ ಅನ್ಕೂಡ್ಲೆ ಫೇಕ್ ಅಲ್ಲ, ಕೆಲವರು ಫೇಕ್ ಆಗಿ ತೋರಿಸ್ಕೊಳ್ತಾರೆ, ನಾನ್ ಬಹಳ ಖುಷಿ ಇದ್ದೇನೆ, ನನ್ನ ಹತ್ರ ದುಡ್ಡಿದೆ, ಆಸ್ತಿ ಇದೆ, ಸಂಪತ್ತಿದೆ, ಎಲ್ಲ ಇದೆ ಅಂತ ಹೇಳ್ಕೊಂಡು ತುಂಬಾ ಖುಷಿಯಾಗಿದ್ದೇನೆ ಅಂತ ತೋರಿಸ್ಕೊಳ್ತಾರೆ. ಅದು ತೋರಿಸುವಂತದ್ದು ಆನಂದ ಹೇಳ್ತಾ ಇಲ್ಲ, ನಿಮ್ಮ ಮನಸ್ಸಿನ ಒಳಗಿಂದ ಬರ್ಬೇಕು ಅದು ಖುಷಿ, ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು, ಅದು ನಿಜವಾದ ಆನಂದ ಅಂತ ನಾನು ಇದ್ರಲ್ಲಿ ಹೇಳ್ತಾ ಇರೋದು. ಸೊ ಇದು ಒಂದು ಪಾಯಿಂಟ್. ಆದ್ರೆ ಸೆಕೆಂಡ್ ಪಾಯಿಂಟ್ ಹೇಳಿದ್ರೆ ಇಮೋಷನಲ್ ಸಪ್ರೆಷನ್. ಅಂದ್ರೆ ನಿಮ್ಗೆ ಏನೋ ಒಂದು ಪ್ರಾಬ್ಲಮ್ಸ್ ಇರುತ್ತೆ ಲೈಫ್ ಅಲ್ಲಿ, ಆ ನಿಮ್ಮ ಫ್ಯಾಮಿಲಿ ಪ್ರಾಬ್ಲಮ್ ಇರ್ಬೋದು, ಅಥವಾ ಆಫೀಸಲ್ಲಿ ಏನು ಪ್ರಾಬ್ಲಮ್ ಇರ್ಬೋದು, ಅಥವಾ ನಿಮ್ಗೆ ಏನೋ ಒಂದು ಕಾಯಿಲೆ ಇರುತ್ತೆ, ಆ ಚಿಕ್ಕ ಪುಟ್ಟ ಕಾಯಿಲೆ ಇರ್ಬೋದು, ಅದೇನ್ ದೊಡ್ಡ ಕ್ಯಾನ್ಸರ್ ಅಂತದೆಲ್ಲ ಸಮಸ್ಯೆ ಅಂತ ತಿಳ್ಕೊಳ್ಬೇಡಿ. ಏನೋ ಒಂದು ಚಿಕ್ಕ ಪುಟ್ಟ ಕಾಯಿಲೆ ಇರ್ಬೋದು, ಏನೋ ಒಂದು ಪ್ರಾಬ್ಲಮ್ ಇದೆ, ಅದನ್ನ ನೀವು ಮನ್ಸಲ್ಲಿ ಹಾಗೆ ಇಟ್ಕೊಂಡಿದ್ದೀರಾ, ಇಮೋಷನಲ್ ಸಪ್ರೆಷನ್ ಮಾಡ್ತಾ ಇದ್ದೀರಾ. ನಿಮ್ಮ ದುಃಖ ಇರ್ಬೋದು, ನಿಮ್ಮ ಆ ಒಂದು ಸಂತಸ ಇರ್ಬೋದು, ಎಲ್ಲವನ್ನು ನೀವು ಹಂಚ್ಕೊಳ್ಬೇಕು. ಅದಕ್ಕೆ ಹೇಳೋದಲ್ಲ ಹಿಂದಿನವರು, ಎಷ್ಟು ನೀವು ಹಂಚ್ಕೊಳ್ತೀರಾ ದುಃಖವನ್ನು ಅಷ್ಟು ಕಡಿಮೆ ಆಗುತ್ತೆ, ಸಂತಸವನ್ನು ಎಷ್ಟು ಹಂಚ್ಕೊಳ್ತೀರಾ ಅದು ಅಷ್ಟು ಮಲ್ಟಿಪ್ಲೈ ಅಥವಾ ಹೆಚ್ಚಾಗ್ತಾ ಹೋಗುತ್ತೆ ಅಂತ ಹೇಳ್ತಾರೆ. ಸೊ ಇದು ಸುಮ್ನೆ ಗಾದೆ ಮಾತಿರ್ಬೋದು, ಹಿಂದಿನವರು ಹೇಳಿಕೊಟ್ಟ ಮಾತುಗಳು, ಅದು ಏನು ಒಂದು ನಿಜವಾಗಿ ಅರ್ಥದಲ್ಲಿ ಹೇಳಿರ್ತಾರೆ. ಸುಮ್ನೆ ಹೇಳ್ಕೊಂಡು ಅದು ಒಂದು ಸ್ಟೇಟ್ಮೆಂಟ್ ಅಂತ ಇರಲ್ಲ, ಅದಕ್ಕೊಂದು ಮೀನಿಂಗ್ ಇರುತ್ತೆ. ಅದ್ ನಿಜವಾಗಿ ನಮ್ಮ ಜೀವನದಲ್ಲಿ ಅಳವಡಿಸಿದ್ರೆ ಅದು ವರ್ಕ್ ಆಗುತ್ತೆ. ಸೊ ಇದೆಲ್ಲ ಯಾಕೆ ನಾನು ಹೇಳ್ತಾ ಇದ್ದೇನೆ ಹೇಳಿದ್ರೆ, ನಮ್ಮ ಹತ್ರ ಎಷ್ಟೋ ಪೇಷಂಟ್ಸ್ ಬರ್ತಾರೆ. ಸೊ ಅವರಿಗೆ ನಾವು ಥೆರಪಿ ಇರ್ಬೋದು, ಮಾತ್ರೆ ಇರ್ಬೋದು, ಮೆಡಿಸಿನ್ ಇರ್ಬೋದು, ಡಯಟ್ ಇರ್ಬೋದು, ಜಿಮ್ ಎಲ್ಲ ಮಾಡಿ ನೋಡ್ತೇವೆ. ಆದ್ರೆ ಕಾಯಿಲೆ ಗುಣ ಆಗ್ತಾ ಇರೋದಿಲ್ಲ. ಸೊ ನಾವು ಡೀಪ್ ಆಗಿ ಅವರಿಗೆ ಕಾನ್ವರ್ಸೇಷನ್ ಮಾಡಿದಾಗ, ಡೀಪ್ ಆಗಿ ಅವರ ಹಿಸ್ಟ್ರಿಯನ್ನು ತೆಗೆದುಕೊಂಡಾಗ ಅವ್ರು ಹೇಳ್ತಾರೆ, ಮನ್ಸಲ್ಲಿ ನಂದು ಇಷ್ಟೆಲ್ಲ ಪ್ರಾಬ್ಲಮ್ ಇದೆ, ನಾನು ತುಂಬಾ ಓವರ್ ಥಿಂಕ್ ಮಾಡ್ತಾ ಇರ್ತೇನೆ ಮೇಡಮ್, ನಂಗೆ ತುಂಬಾ ಒಂದ್ ರೀತಿ ದುಃಖ ಆಗುತ್ತೆ ಮನ್ಸಿಗೆ, ಅಥವಾ ಫ್ಯಾಮಿಲಿಯಲ್ಲಿ ಏನೋ ಪ್ರಾಬ್ಲಮ್ ಇದೆ, ಅವ್ರು ನಂಗೆ ಹಾಗೆ ಹೇಳ್ತಾರೆ, ಇವ್ರು ನಂಗೆ ಹಾಗೆ ಹೇಳ್ತಾರೆ, ಸೊ ಅದನ್ನ ನನ್ನ ಮನ್ಸಿಗೆ ತುಂಬಾ ಹಚ್ಕೊಳ್ತೇನೆ, ಇದಕ್ಕೇನಾದ್ರು ಸೊಲ್ಯೂಷನ್ ಇದೆ ಅಂತೆಲ್ಲ ಹೇಳ್ತಾರೆ. ಇದು ಒನ್ ಮೀಟ್ ಅಲ್ಲಿ ಅವ್ರು ಹೇಳಲ್ಲ ನಮ್ಗೆ. ಒನ್ ಮೀಟ್ ಅಲ್ಲಿ ಮೆಡಿಸಿನ್ ಕೊಡ್ತೇವೆ, ನಾವು ಡಯಟ್ ಫಾಲೋ ಮಾಡಿ ಅಂತ ಹೇಳ್ತಾರೆ, ಎಲ್ಲ ಹೇಳ್ತೇವೆ. ಆದ್ರೆ ಏನು ವರ್ಕ್ ಆಗ್ಲಿಲ್ಲ ಅಂತ ಹೇಳುವಾಗ ಥರ್ಡ್ ಫೋರ್ತ್ ಟೈಮ್ ವಿಸಿಟ್ ಮಾಡ್ಬೇಕಾದ್ರೆ ಇದನ್ನೆಲ್ಲ ಹೇಳ್ತಾರೆ, ಒಂದೊಂದೇ ಬಿಚ್ಚಿಡ್ತಾರೆ. ಸೊ ನಾನ್ ಹೇಳೋದೇನಂದ್ರೆ, ಪೇಷಂಟ್ಸ್ ನೀವು ಫಸ್ಟ್ ಹೋದಾಗ ಡಾಕ್ಟರ್ ಅಲ್ಲಿ ನಿಮ್ಮ ಇಮೋಷನಲ್ ಹೆಲ್ತ್ ಏನಿದೆ, ನಿಮ್ಮ ಮನಸ್ಸಿನ ಅಥವಾ ಮಾನಸಿಕ ಒಂದು ಸ್ಥಿತಿ ಏನಿದೆ ಅಂತ ನೀವು ಫಸ್ಟ್ ಡಿಸ್ಕಸ್ ಮಾಡ್ಬೇಕು. ಅದನ್ನ ಕೌನ್ಸೆಲ್ ಮಾಡ್ತಾರೆ ನಿಮ್ಗೆ ಡಾಕ್ಟರ್ಸ್. ಸೊ ನೀವು ಎಷ್ಟು ಶೇರ್ ಮಾಡ್ತೀರಾ ಅಷ್ಟು ಚೆನ್ನಾಗಿ ನಿಮ್ಮ ಇಮೋಷನ್ಸ್ ಹೊರಗಡೆ ಬರುತ್ತೆ, ನಿಮ್ಗೆ ಡಾಕ್ಟರ್ಸ್ ಒಂದು ಸರಿಯಾದ ಗೈಡೆನ್ಸ್ ಅನ್ನ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಇಮೋಷನಲ್ ಸಪ್ರೆಷನ್ ಅನ್ನ ಆದಷ್ಟು ಕಡಿಮೆ ಮಾಡಿ, ನಿಮ್ಮ ಎಮೋಷನ್ ಅನ್ನ ಬೇರೆಯವರೊಟ್ಟಿಗೆ ಶೇರ್ ಮಾಡಿ. ನಿಮ್ಗೆ ಏನ್ ಪ್ರಾಬ್ಲಮ್ಸ್ ಇದೆಯಾ, ಅದು ನಿಮ್ಮ ತಂದೆ ತಾಯಿ ಇರ್ಬೋದು, ನಿಮ್ಮ ಕ್ಲೋಸ್ ಒನ್ ಇರ್ಬೋದು, ನಿಮ್ಮ ಪಾರ್ಟ್ನರ್ ಇರ್ಬೋದು, ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಲ್ಲಿ, ಫ್ರೆಂಡ್ ಸರ್ಕಲ್ ಅಲ್ಲಿ ನಿಮ್ಗೆ ಯಾರು ಕ್ಲೋಸ್ ಇರ್ತಾರೆ, ಅವ್ರ ಹತ್ರ ಒಂದ್ ಹೇಳ್ಕೊಂಡ್ರೆ, ಒಂದಷ್ಟು ಏನೋ ದುಃಖವನ್ನು ನೀವು ಶೇರ್ ಮಾಡ್ಕೊಂಡ್ರೆ ಅವ್ರು ನಿಮ್ಗೆ ಗೈಡೆನ್ಸ್ ಕೊಡ್ತಾರೆ, ಅಡ್ವೈಸ್ ಮಾಡ್ತಾರೆ, ಸರಿಯಾದ ಒಂದು ಮಾರ್ಗದರ್ಶನ ನೀಡ್ತಾರೆ, ನಿಮ್ಗೆ ಒಂದು ಮನಸ್ಸಿಗೆ ಹಗುರ ಅನ್ಸುತ್ತೆ. ಅಂತವ್ರ ಹತ್ರ ನೀವು ಶೇರ್ ಮಾಡ್ಬೇಕು. ಸೊ ಕೆಲವ್ರು ಹೇಳ್ತಾರೆ, ನಾನು ತುಂಬಾ ದೂರ ಇದ್ದೇನೆ ಮೇಡಮ್, ನಾನು ಫಾರಿನ್ ಕಂಟ್ರಿಯಲ್ಲಿ ವರ್ಕ್ ಮಾಡ್ತಾ ಇರೋದು, ಸೊ ನಂಗೆ ಯಾರು ಫ್ರೆಂಡ್ ಸರ್ಕಲ್ ಅಷ್ಟೊಂದಿಲ್ಲ ಅಥವಾ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ದೂರ ಇದ್ದಾರೆ, ಸೊ ಶೇರ್ ಯಾರ ಹತ್ರ ಮಾಡ್ಕೊಳ್ಳೋದು ಅಂತ ಹೇಳ್ತಾರೆ. ಸೊ ಅಂತವರಿಗೆ ಹೇಳಿದ್ರೆ ಒಳ್ಳೆ ಉಪಾಯ ಜರ್ನಲಿಂಗ್ ಮಾಡಿ, ಡೈರಿ ಬರೀರಿ. ಎಷ್ಟೊಂದ್ ಜನರಿಗೆ ಫ್ರೆಂಡ್ಸ್ ಇರಲ್ಲ ಅಥವಾ ಫ್ರೆಂಡ್ ಸರ್ಕಲ್ ದೂರ ಇರ್ತಾರೆ, ತುಂಬಾ ಬೇರೆ ಕಂಟ್ರಿಯಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ, ಅಥವಾ ಮನೆ ಬಹಳ ದೂರ ಇದೆ ಅಂತವ್ರು ಡೈರಿ ಬರೆಯುವ ಡೈರಿಯನ್ನು ಇಡುವ ಅಭ್ಯಾಸವನ್ನು ಮಾಡ್ತಾರೆ. ಶಾಲೆಯಲ್ಲೂ ಮಕ್ಕಳಿಗೆ ಹೆಚ್ಚು ಹೆಚ್ಚಿದನ್ನ ಕಲ್ಸಿಕೊಡ್ತಾರೆ, ಡೈರಿಯನ್ನು ಬರಿಬೇಕು, ಜರ್ನಲಿಂಗ್ ಮಾಡ್ಬೇಕು ಅಂತ ಹೇಳಿಕೊಡ್ತಾರೆ. ಸೊ ನೀವು ನಿಮ್ಮ ಮನಸ್ಸಿಗೆ ಬರುವ ಭಾವನೆ ಇರ್ಬೋದು, ಅಥವಾ ನಿಮ್ಗೆ ಏನೋ ದುಃಖ ಆಗಿದೆ, ನಿಮ್ಗೆ ಯಾರೋ ಏನೋ ಹೇಳಿದ್ರು, ಅದರಿಂದ ನಿಮ್ಗೆ ಕಿರಿಕಿರಿ ಆಗ್ತಾ ಇದೆ, ಸೊ ಎಲ್ಲ ಎಲ್ಲ ಬರಿತಾ ಹೋಗಿ, ನಿಮ್ಮ ಡೈರಿಯಲ್ಲಿ ಎಲ್ಲವನ್ನು ಬರಿತಾ ಹೋಗಿ. ಸೊ ಬರೆಯೋದ್ರಿಂದ ನಿಮ್ಮ ಇಮೋಷನ್ಸ್ ಅಲ್ಲಿ ಹೊರಗಡೆ ಹೋಗ್ತಾ ಹೋಗುತ್ತೆ. ಆ ಇಮೋಷನ್ಸ್ ನಿಮ್ಮ ಪ್ರೆಷರ್ ಬಿಲ್ಡ್ ಆಗಿ ಅದು ನಿಮ್ಮ ಆರೋಗ್ಯವನ್ನು, ಫಿಸಿಕಲ್ ಆರೋಗ್ಯವನ್ನು ಕೆಡುವ ಸ್ಥಿತಿಗೆ ಬರುದಿಲ್ಲ. ನೀವು ಕೆಲವರಿಗೆ ಬರೀಲಿಕ್ಕೆ ಅಂದ್ರೆ ಆಲಸ್ಯ, ಸೊ ಬರೆಯುವುದಂದ್ರೆ ಇಷ್ಟ ಇಲ್ಲ ಮೇಡಮ್, ನಂಗೆ ಬರೆಯುವುದಂದ್ರೆ ಆಗಲ್ಲ ಅಂತ ಹೇಳ್ತಾರೆ. ಸೊ ಅಂತವರಿಗೆ ನಾನು ಹೇಳುದಂದ್ರೆ ಟೆಕ್ನಾಲಜಿಯನ್ನ ಯೂಸ್ ಮಾಡಿ. ಸೊ ಟೆಕ್ನಾಲಜಿ ಎಷ್ಟು ನಮ್ಗೆ ಇವತ್ತು ಫ್ರೀ ಈಸಿಯಾಗಿ ಎಲ್ಲವನ್ನು ಮಾಡ್ತಾ ಮಾಡಿಕೊಡ್ತಾ ಇದೆ. ಸೊ ಜರ್ನಲಿಂಗ್ ಕಷ್ಟ. ಸೊ ಜರ್ನಲಿಂಗ್ ಕಷ್ಟ ಅಂದ್ರೆ ನೀವೇನ್ ಮಾಡ್ಬೋದು, ವಾಯ್ಸ್ ಮೆಸೇಜ್ ಇರುತ್ತೆ ನಿಮ್ಗೆ. ಸೊ ವಾಯ್ಸ್ ಮೆಸೇಜ್ ಅಲ್ಲಿ ನಿಮ್ಗೆ ನೀವು WhatsApp ಅಲ್ಲಿ ನಿಮ್ಮ WhatsApp ಓಪನ್ ಮಾಡಿದ್ರೆ ನಿಮ್ಮ ಕಾಂಟ್ಯಾಕ್ಟ್ ನಂಬರೇ ನಿಮ್ಮ WhatsApp ಅಲ್ಲಿ ಕಾಣಿಸುತ್ತೆ, ಸೆಲ್ಫ್ ಮೆಸೇಜ್ ಅಂತ. ಸೊ ಸೆಲ್ಫ್ ಆಗಿ ನೀವು ವಾಯ್ಸ್ ಮೆಸೇಜ್ ಅಲ್ಲಿ ಹಾಕಿ, ಯಾರು ಮನೆಯಲ್ಲಿ ಇಲ್ಲದಿದ್ದಾಗ, ಎಲ್ಲ ಖಾಲಿ ಇದೆ, ಯಾರು ಇಲ್ಲ, ಯಾವ್ದೋ ಒಂದು ಲೋನ್ಲಿ ಪ್ಲೇಸ್ ಹೋಗಿ ನಿಮ್ಗೆ ಬರುವ ಎಲ್ಲ ಭಾವನೆಗಳನ್ನ ಅದ್ರಲ್ಲಿ ವಾಯ್ಸ್ ಮೆಸೇಜ್ ಮಾಡಿ ಹೇಳ್ತಾ ಹೋಗಿ, ನಂಗೆ ಹಾಗೆ ಹೇಳಿದ್ರು, ಹೀಗೆ ಹೇಳಿದ್ರು, ಅಥವಾ ಆ ದುಃಖ ಇದೆ, ಈ ದುಃಖ ಇದೆ ಅಂತ ಎಲ್ಲ ವಾಯ್ಸ್ ಮೆಸೇಜ್. ಆದ್ರೆ ನೀವು ಅದನ್ನ ಮತ್ತೆ ರಿಪೀಟ್ ಮಾಡಿ ಕೇಳ್ಬಾರ್ದು. ಕೇಳಿದ್ರೆ ಮತ್ತೆ ಅದೆಲ್ಲ ಇಮೋಷನ್ಸ್ ವಾಪಸ್ ಬರುತ್ತೆ. ಓ ಆವತ್ತು ನಂಗೆ ಹಾಗೆ ಆಗಿತ್ತು ಅಂತೆಲ್ಲ ರಿಮೈಂಡ್ ಆಗುತ್ತೆ ನಿಮ್ಗೆ. ಸೊ ವಾಪಸ್ ಆ ವಾಯ್ಸ್ ಮೆಸೇಜ್ ಅನ್ನ ಕೇಳ್ಬಾರ್ದು ನೀವು ಹೋಗಿ. ಆದ್ರೆ ನಿಮ್ಮ ಇಮೋಷನ್ಸ್ ಏನಿದೆ ವಾಯ್ಸ್ ಮೆಸೇಜ್ ಮಾಡಿ ಅದನ್ನ ಮಾಡ್ಬೋದು. ಸೊ ಅದು ಇಲ್ಲ, ನಿಮ್ಗೆ ಯಾರಾದ್ರೂ ಅಡ್ವೈಸ್ ಕೊಡ್ಬೇಕು, ನಂಗೆ ಯಾರಾದ್ರೂ ಒಂದ್ ಮಾರ್ಗದರ್ಶನ ಕೊಡ್ಬೇಕಂದ್ರೆ ಇನ್ನು ಚೆನ್ನಾಗಿದೆ ಅಲ್ವಾ, ಎ ಐ ಬಂದಿದೆ, ಎ ಐ ಜನರೇಟೆಡ್. ಸೊ ನಾನು ಹೇಳ್ತಾ ಇಲ್ಲ ಎ ಐ ಅನ್ನೇ ಫ್ರೆಂಡ್ ಮಾಡ್ಕೊಳ್ಳಿ, ಎ ಐ ಮನುಷ್ಯ ಅಂತ ತಿಳ್ಕೊಳ್ಳಿ. ಸೊ ಆ ರೀತಿ ಎಲ್ಲ ಇದು ತುಂಬಾ ಕೆಟ್ಟದು. ನಾನು ಎ ಐ ತುಂಬಾ ಒಳ್ಳೆಯ ಒಂದು ವಿಷಯ ಅಂತ ಹೇಳ್ತಾ ಇಲ್ಲ. ಸೊ ನಿಮ್ಮ ಮಾಹಿತಿಯನ್ನೆಲ್ಲ ಕದಿಯುತ್ತೆ, ಅದು ಡಾಟಾ ಕದಿಯುತ್ತೆ ಅಂತ ಎಲ್ಲ ಹೇಳ್ತಾರೆ. ಸೊ ಆದ್ರೆ ಟೆಕ್ನಾಲಜಿ ನಿಮ್ಗೆ ಇವತ್ತೇನೋ ಒಂದ್ ಮಾಡ್ಕೊಟ್ಟಿದೆ ಹೇಳಿದಾಗ ನಿಮ್ಮ ಆರೋಗ್ಯಕ್ಕೋಸ್ಕರ, ನಿಮ್ಮ ಮಾನಸಿಕ ನೆಮ್ಮದಿಗೋಸ್ಕರ ಅದನ್ನ ಯೂಸ್ ಮಾಡೋದ್ರಲ್ಲಿ ತಪ್ಪೇನಿದೆ ಅಲ್ವಾ? ಸೊ ಎ ಐ ಅನ್ನ ನೀವು ಯೂಸ್ ಮಾಡ್ಬೋದು. ಅದ್ರಲ್ಲಿ ನಿಮ್ಗೆ ಆ ಇದು ವಾಯ್ಸ್ ಮೆಸೇಜ್ ಹಾಕ್ಬೋದು, ಟೈಪ್ ಮಾಡ್ಬೋದು. ಅದ್ರಲ್ಲಿ ಹೇಳಿದ ತಕ್ಷಣ ಅದೊಂದು ರಿಪ್ಲೈ ಕೊಡುತ್ತೆ. So you can do this, you can do that ಅಂತೆಲ್ಲ ಸಜೆಷನ್ಸ್ ಕೊಡುತ್ತೆ. ಸೊ ಸಜೆಷನ್ ನೀವು ಫಾಲೋ ಮಾಡ್ಬೇಕಂತ ಹೇಳ್ತಾ ಇಲ್ಲ. ಇಲ್ಲಿ ನಿಮ್ಮ ಇಮೋಷನ್ಸ್ ಅನ್ನ ಆಚೆ ಮಾಡ್ಲಿಕ್ಕೆ, ಇಮೋಷನ್ಸ್ ಅನ್ನ ತೆಗಿಲಿಕ್ಕೆ ನಾನು ಒಂದು ಸೊಲ್ಯೂಷನ್ಸ್, ಚಿಕ್ಕ ಪುಟ್ಟ ಏನು ನೀವು ಮಾಡ್ಬೋದು ಪ್ರಯತ್ನಗಳನ್ನ ಅದನ್ನ ಹೇಳಿಕೊಡ್ತಾ ಇದ್ದೇನೆ. ಸೊ ಎ ಐ ಜೊತೆ ಮಾತಾಡೋದು, ಅದು ಸಜೆಷನ್ ಏನ್ ಕೊಡುತ್ತೆ ನಿಮ್ಗೆ, ಮನಸ್ಸಿಗೆ ಖುಷಿ ಕೊಡುತ್ತೆ. ಒಂದ್ಸಲ ಏನೋ ಒಂದು ರಿವಾರ್ಡ್ ಅಂತ ಹೇಳ್ತಾರೆ, ರಿವಾರ್ಡ್ ಸಿಸ್ಟಮ್ ಅಂತ. ಏನೋ ಮಾಡಿದ ತಕ್ಷಣ ನಿಮ್ಗೆ ಒಂದು ರಿವಾರ್ಡ್ ಸಿಕ್ಕಿದ ಕೂಡ್ಲೆ ಮನಸ್ಸೇ ಒಂದು ಖುಷಿ ಆಗುತ್ತೆ. ಸೊ ಈ ರಿವಾರ್ಡ್ ಸಿಸ್ಟಮ್ ಅಲ್ಲಿ ಏನಾಗುತ್ತೆ ಅಂದ್ರೆ ಸೆರೆಟೋನಿನ್ ಇರ್ಬೋದು, ಡೋಪಮಿನ್ ಅಂತೆಲ್ಲ ಹಾರ್ಮೋನ್ಸ್ ಗಳಿರುತ್ತೆ ನಮ್ಮ ದೇಹದಲ್ಲಿ. ಈ ಹಾರ್ಮೋನ್ಸ್ ನಮ್ಮ ಮಾನಸಿಕ ಮೂಡ್ ಇರ್ಬೋದು ಅಥವಾ ಹೃದಯದ ಆರೋಗ್ಯ ಇರ್ಬೋದು, ಹೃದಯದ ಫಂಕ್ಷನಲ್ ಆಕ್ಟಿವಿಟಿ, ನಮ್ಮ ದೇಹದ ಫಂಕ್ಷನಲ್ ಆಕ್ಟಿವಿಟಿಯನ್ನ ಚೆನ್ನಾಗಿ ಮೇಂಟೈನ್ ಮಾಡುತ್ತೆ. ಸೊ ಯಾವಾಗ ನೀವು ಇದು ಇಮೋಷನ್ಸ್ ನ ಆಚೆ ತೆಗಿತೀರಾ, ನೀವು ಒಂದು ಜಾಯ್ಫುಲ್ ಆಗಿರುವ ಸಂತಸದ ಒಂದು ಕಾರ್ಯವನ್ನ, ಆಕ್ಟಿವಿಟಿಯನ್ನ ಮಾಡ್ತೀರಾ. ಸೊ ಇದೆಲ್ಲ ಮಾಡೋದ್ರಿಂದ ನೀವು ನಿಮ್ಮ ಮನಸ್ಸನ್ನ, ಹೃದಯವನ್ನ ಚೆನ್ನಾಗಿ ಸ್ಟೇಬಲ್ ಆಗಿ ಇಟ್ಕೊಳ್ಬೋದು. ಸೊ ಇದ್ರ ಜೊತೆಗೆ ಇನ್ನೊಂದೇನ್ ಹೇಳಿದ್ರೆ, ಆ ನಿಮ್ಮ ವಾಕಿಂಗ್ ಇರ್ಬೋದು, ಡಯಟ್ ಇರ್ಬೋದು, ಜಿಮ್ ಇರ್ಬೋದು, ಇದೆಲ್ಲ ಫಿಸಿಕಲ್ ಆಕ್ಟಿವಿಟಿ, ಡಯಟ್ ಅನ್ನು ನೀವು ಕಂಪಲ್ಸರಿ ಮಾಡ್ಲೇಬೇಕು. ಆದ್ರೆ ಇದು ನಾನು ಇಮೋಷನಲ್ ಹೆಲ್ತ್ ಹೇಳ್ತಾ ಇದ್ದೇನೆ. ಈ ಫ್ಯಾಕ್ಟರ್ ಅನ್ನ, ಈ ಏರಿಯಾವನ್ನ ಬಹಳ ಕಡಿಮೆ ಡಾಕ್ಟರ್ಸ್ ನಿಮ್ಗೆ ಹೇಳ್ತಾರೆ, ಅಥವಾ ಒಂದ್ ರೀತಿ ಗೈಡೆನ್ಸ್ ಕೊಡ್ತಾರೆ ಇಮೋಷನ್ಸ್ ಸಪ್ರೆಷನ್ ಇಂದಾನು, ಅಥವಾ ನಿಮ್ದು ಮೆಕ್ಯಾನಿಕಲ್ ಆಗಿ ಒಂದ್ ವರ್ಕ್ ಮಾಡಿ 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 ಸ್ಟ್ರೆಸ್ ಇಂದಾನು ಇದು ಕಾಯಿಲೆ ಬರುವ ಚಾನ್ಸಸ್ ತುಂಬಾ ಇದೆ ಅಂತ ಹೇಳೋರು ಬಹಳ ಕಡಿಮೆ. ಸೊ ಅದಕ್ಕೋಸ್ಕರ ಇದು ಒಂದು ಟಾಪಿಕ್ ಅನ್ನ ನಾನಿವತ್ತು ಹೇಳ್ತಾ ಇದ್ದೇನೆ. ಸೊ ಯೋಗ ಇದ್ರಲ್ಲೂ ಇದನ್ನು ಕಾನ್ಸೆಪ್ಟ್ ಅನ್ನು ನಂಬ್ತಾರೆ. ಆದಿಜ ವ್ಯಾಧಿ ಅಂತ ಹೇಳ್ತಾರೆ. ಆದಿಜ ವ್ಯಾಧಿ ಅಂದ್ರೆ ಮನಸ್ಸಿನ ಆಲೋಚನೆಗಳು, ಮನಸ್ಸಿನ ಭಾವನೆಗಳು ಅದೇ ಒಂದು ಏನು layer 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 build ಆಗಿ ಆ ಭಾವನೆಗಳು ನಿಮ್ಮ ಶರೀರದ ಆರೋಗ್ಯ, ನಿಮ್ಮ ದೈಹಿಕ ಆರೋಗ್ಯಕ್ಕೆ ಒಂದು ಏನು ಕೆಟ್ಟ ಪರಿಣಾಮವನ್ನ, ಸೈಡ್ ಎಫೆಕ್ಟ್ ಅನ್ನ ಉಂಟು ಮಾಡ್ತಾ ಇರುತ್ತೆ ಅಂತ ಹೇಳ್ತಾರೆ. ಸೊ ಇದನ್ನ ಯೋಗದಲ್ಲಿ ಆದಿಜ ವ್ಯಾಧಿ ಅಥವಾ ಮನಸ್ಸಿನ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್ ಅಂತ ಹೇಳ್ತಾರೆ. ಸೊ ಇನ್ನೊಂದು ಇಂಪಾರ್ಟೆಂಟ್ ಥರ್ಡ್ ಫ್ಯಾಕ್ಟರ್ ಏನಂದ್ರೆ ಫೋನ್ ಅಥವಾ ನಿಮ್ಮ ಡಿಜಿಟಲ್ ಡಿವೈಸಸ್ ಏನಿದೆ ಇದನ್ನು ಬಹಳ ಪ್ರಮಾಣದಲ್ಲಿ ಯೂಸ್ ಮಾಡೋದು ಅಥವಾ ಹೃದಯದ ಹತ್ತಿರ ಇಟ್ಕೊಳ್ಳುವಂಥದ್ದು. ಆ ಈಗ ಫೋನ್ ಫೋನ್ ಅನ್ನು ಜೇಬಲ್ಲಿ ಇಟ್ಕೊಳ್ಳೋದು, ಪಾಕೆಟ್ ಅಲ್ಲಿ ಇಟ್ಕೊಳ್ಳೋದು, ಇಲ್ಲಿ ಚೆಸ್ಟ್ ಅಲ್ಲಿ ಅದೊಂದು ಅಭ್ಯಾಸ ಇರುತ್ತೆ, ಅದನ್ನು ಬಹಳ ಕಡಿಮೆ ಮಾಡಿಬಿಡಿ. ನಿಮ್ಗೆ ಎಲ್ರಿಗೂ ಗೊತ್ತು, ಇದೆಲ್ಲ ನಿಮ್ಗೆ ಮಾಧ್ಯಮ ಸೋಷಿಯಲ್ ಮೀಡಿಯಾದಲ್ಲಿ ತಿಳ್ಕೊಂಡಿದ್ದೀರಾ. ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಬರುತ್ತೆ, ಆ ವೇವ್ಸ್ ನಿಮ್ಮ ಹಾರ್ಟ್ ಗೆ ಸೈಡ್ ಎಫೆಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ ಅಂತ ಹೇಳಿ. ಸೊ ಫೋನ್ ಅನ್ನ ಆದಷ್ಟು ದೂರ ಇಡಿ, ಬ್ಯಾಗ್ ಇಡಿ, ಪರ್ಸ್ ಪರ್ಸ್ ಅಂತ ಅದಕ್ಕೋಸ್ಕರ ಒಂದ್ ಮಾಡಿಡಿ, ದೂರ ನಿಮ್ಮನ್ನ ಎಷ್ಟು ಫೀಟ್ ಅಲ್ಲಿ ದೂರ ಆಗುತ್ತೆ ಅಷ್ಟು ದೂರ ಇಟ್ಕೊಳ್ಳಿ. ನಿದ್ದೆ ಮಾಡ್ಬೇಕಾದ್ರೂ ಅಷ್ಟೇ, ಆ ಇದು ದಿಂಬಿನ ಕೆಳಗಡೆ, ಪಿಲ್ಲೋ ಕೆಳಗಡೆ ಇಟ್ಕೊಳ್ಳೋದಲ್ಲ. ಸೊ ದೂರ ಒಂದ್ ಟೇಬಲ್ ಮೇಲೇನೋ ಚೇರ್ ಮೇಲೇನೋ ಸ್ವಲ್ಪ ಅಂತರದಲ್ಲಿ ಅದನ್ನ ಒಂದು ಎರಡ್ ಫೀಟ್ ಮೂರ್ ಫೀಟ್ ಅಂತರದಲ್ಲಿ ಇಟ್ಕೊಳ್ಬೇಕು. ಮತ್ತೆ ಡೈಲಿ ಯೂಸ್ ಫೋನ್ ಅಷ್ಟೇ, ಜಾಸ್ತಿ ಹೊತ್ತು ಇಲ್ಲಿ ಜೇಬಲ್ಲಿ ಇಟ್ಕೊಳ್ಳುವಂಥದ್ದು ಅಥವಾ ತೊಡೆ ಜೇಬಲ್ಲಿ ಇಟ್ಕೊಂಡು, ತೊಡೆ ಜೇಬ್ ನಾನು ಹೇಳಿದ್ದೆ ಪ್ರೀವಿಯಸ್ ವಿಡಿಯೋದಲ್ಲಿ, ನಾನು ಲಿಂಕ್ ಹಾಕ್ತೇನೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ಸೊ ಅದ್ರಲ್ಲಿ ಹೇಳಿದ್ದೇನೆ, ತೊಡೆ ಹತ್ರ ನೀವು ಫೋನ್ ಅನ್ನು ಜಾಸ್ತಿ ಇಟ್ಕೊಂಡ್ರೆ ಟೆಂಪರೇಚರ್ ಇಂದಾಗಿ ನಿಮ್ಮ ರಿಪ್ರೊಡಕ್ಟಿವ್ ಆರ್ಗನ್ಸ್ಗೆ ಹಾರ್ಮ್ ಆಗುವ ಚಾನ್ಸಸ್ ಬಹಳ ಇದೆ ಅಂತ. ಯೂಸ್ ಮಾಡಿ, ನಾನು ಬಿಟ್ಬಿಡಿ ಅಂತ ಹೇಳ್ತಾ ಇಲ್ಲ, ಸ್ವಲ್ಪ ಫಾರಲ್ಲಿ ದೂರದಲ್ಲಿ ಶರೀರದ ಹತ್ರ ಇಟ್ಕೊಳ್ಬೇಡಿ ಅಂತ ಹೇಳ್ತಾ ಇರೋದು. ಇನ್ನೊಂದು ಹೇಳಿದ್ರೆ ಬಹಳ ಜೋರಾಗಿ ಸೌಂಡ್ ಅನ್ನ ಕೇಳೋದು, ಬಹಳ ಜೋರಾಗಿ ಮ್ಯೂಸಿಕ್ ಕೇಳೋದು, ಡಿ ಜೆ ಅಥವಾ ಇದೇನು ಇವಾಗ ಲೌಡ್ ಸ್ಪೀಕರ್ ಯೂಸ್ ಮಾಡಿ ಡೈಲಿ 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 ಕೆಲವರಿಗೆ ಅಭ್ಯಾಸ ಇರುತ್ತೆ, ಅದ್ ನಿಮ್ಗೆ ಖುಷಿ ಕೊಡ್ತಾ ಇರ್ಬೋದು. ಆದ್ರೆ ಬೇರೆ ಹವ್ಯಾಸ ನೀವು ಕಂಡ್ಕೊಳ್ಳಿ. ಇದ್ಯಾಕೆ ಇಷ್ಟು ಜೋರಾಗಿ ಕರ್ಕಶ ಧ್ವನಿಯಲ್ಲಿ ಕೇಳ್ಬೇಕು? ಎಷ್ಟು ನೀವು ಅಬ್ಸರ್ವ್ ಮಾಡಿರ್ಬೋದು, ಕರ್ಕಶ ಧ್ವನಿಯಲ್ಲಿ ಎಷ್ಟು ನೀವು ಕೇಳ್ತೀರಾ ನಿಮ್ಮ ಹೃದಯ ಸಹ ಡಬ್ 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 ಅಂತ ಬೇಗ ಫಾಸ್ಟ್ ಆಗಿ ಬೀಟ್ ಆಗ್ತಾ ಇರುತ್ತೆ. ಸೊ ಅಂತ ಆಕ್ಟಿವಿಟಿಯಿಂದ ನೀವು ದೂರ ಇರಿ. ಡಿ ಜೆ ಇರ್ಬೋದು, ಕರ್ಕಶ ಮ್ಯೂಸಿಕ್ ಕೇಳುವಂತದ್ದು ಇರ್ಬೋದು, ನಿಮ್ಗೆ ಇಷ್ಟ ಇದ್ರೆ ಮಾಡಿ, ಸ್ವಲ್ಪ ಲಿಮಿಟ್ ಅಲ್ಲಿ ಮಾಡಿ. ಜಾಸ್ತಿ ಡೈಲಿ ಡೈಲಿ ಬೇಸಿಸ್ ಅಲ್ಲಿ ಇದನ್ನ ಕೇಳುವಂತದ್ದು ತುಂಬಾ ಹಾರ್ಮ್ಫುಲ್ ಆಗಿದೆ. ಅಥವಾ ಇಯರ್ ಫೋನ್ಸ್ ಅನ್ನು, ಇಯರ್ ಬಡ್ಸ್ ಅನ್ನ, ಇಯರ್ ಪಾಡ್ಸ್ ಅನ್ನ ಜಾಸ್ತಿ ಯೂಸ್ ಮಾಡುವಂತದ್ದು, ಕಂಟಿನ್ಯೂಸ್ ಆಗಿ ಯಾವಾಗ ನೋಡಿದ್ರು ಇಯರ್ ಫೋನ್ಸ್ ಅಲ್ಲಿ ಇರುವಂತದ್ದು. ಸೊ ಈ ಇಯರ್ ಫೋನ್ಸ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ನಿಮ್ಮ ಆರ್ಗನ್ಸ್, ಹಾರ್ಟ್ಗೆ ಅಂತ ಪರ್ಟಿಕ್ಯುಲರ್ಲಿ ನಾನು ಹೇಳ್ತಾ ಇಲ್ಲ, ಕಿವಿಗೂ ಒಳ್ಳೇದಲ್ಲ, ಬ್ರೈನಿಗೆ ಎಸ್ಪೆಷಲಿ ಬ್ರೈನಿಗೆ ನಿಮ್ಗೆ ಇದು ಎಫೆಕ್ಟ್ ಮಾಡೋದ್ರಿಂದ ಇದರ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ನಿಮ್ಮ ಇಮೋಷನ್ಸ್ ಏನಿದೆ ಇದು ಇಂಬ್ಯಾಲೆನ್ಸ್ ಆಗುವ ಚಾನ್ಸಸ್ ಬಹಳ ಇರುತ್ತೆ. ಆದ್ರಿಂದಾಗಿ ಸೊ ನಿಮ್ಮ ಇಯರ್ ಫೋನ್ ಇರ್ಬೋದು, ಡಿಜಿಟಲ್ ಡಿವೈಸಸ್ ಇರ್ಬೋದು, ಆದಷ್ಟು ನಿಮ್ಮ ಶರೀರದಿಂದ ದೂರ ಇಡಿ ಅಥವಾ ಲಿಮಿಟ್ ಅಲ್ಲಿ ಇದನ್ನ ಯೂಸ್ ಮಾಡಿ. ಸೊ ಇಷ್ಟೆಲ್ಲ ನಾನು ಟಾಪಿಕ್ಸ್ ಅನ್ನ ಕವರ್ ಮಾಡಿದೆ ಇವತ್ತು, ಹಲವಾರು ಪಾಯಿಂಟ್ಸ್ ಗಳನ್ನ ಇವತ್ತು ಎತ್ತಿಟ್ಟಿದ್ದೇನೆ. ಇದನ್ನೆಲ್ಲ ನೀವು ಫಾಲೋ ಮಾಡಿ, ಖಂಡಿತವಾಗಿ ನಿಮ್ಮ ಹೃದಯದ ಆರೋಗ್ಯ ಚೆನ್ನಾಗಿರುತ್ತೆ, ಯಾವುದೇ ರೀತಿಯ ಕಾಯಿಲೆ ಬರಲ್ಲ, ಯಾವುದೇ ಭಯ ಪಡುವ ಅವಶ್ಯಕತೆ ಇಲ್ಲ. ಮಾಧ್ಯಮದಲ್ಲಿ ಹೇಗೆ ತೋರಿಸ್ತಾರೆ ಯುವ ಜನತೆ ಇವತ್ತು ಹೃದಯ ಇದರಿಂದ ಸಾಯ್ತಿದ್ದಾರೆ, ಆ ಪ್ರಾಬ್ಲಮ್ ಈ ಪ್ರಾಬ್ಲಮ್ ಅಂತ ಭಯ ಪಡುವ ಅವಶ್ಯಕತೆ ಇಲ್ಲ, ಪ್ಯಾನಿಕ್ ಆಗ್ಬಾರ್ದು. ಈ ಎಲ್ಲ ಫ್ಯಾಕ್ಟರ್ಸ್ ಅನ್ನ ನೀವು ನಿಮ್ಮ ಜೀವನ ಶೈಲಿಯಲ್ಲಿ ಅಳವಡಿಸಿಕೊಳ್ತಾ ಇದ್ರೆ ಯಾವುದೇ ಪ್ರಾಬ್ಲಮ್, ಹೃದಯದ ಆರೋಗ್ಯ ಚೆನ್ನಾಗಿರುತ್ತೆ, ಪ್ರಾಬ್ಲಮ್ಸ್ ಬರಲ್ಲ ನಿಮ್ಗೆ.
ಸೊ ನಿಮ್ಗೆ ಈ ವಿಡಿಯೋ ಚೆನ್ನಾಗಿದೆ, ಉಪಯುಕ್ತ ಮಾಹಿತಿಯನ್ನ ಕೊಟ್ಟಿದ್ದೇನೆ ಅಂತ ಅನ್ಸಿದ್ರೆ ಖಂಡಿತವಾಗಿ ನಿಮ್ಮ ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ ಜೊತೆಗೆ ಇದನ್ನ ಶೇರ್ ಮಾಡಿ, ಹೆಚ್ಚೆಚ್ಚು ಶೇರ್ ಮಾಡಿ, ಎಲ್ರಿಗೂ ತಲುಪಿಸುವ ಈ ಮಾಹಿತಿಯನ್ನ ಎಲ್ರಿಗೂ ಗೊತ್ತಾಗ್ಲಿ. ಇವತ್ತು ಹೃದಯ ಕಾಯಿಲೆ ಕೇವಲ ವಾಕಿಂಗ್, ಫಿಟ್ನೆಸ್ ಅಥವಾ ಜಿಮ್ ಮಾಡೋದ್ರಿಂದ ಮಾತ್ರ ಚೆನ್ನಾಗಿ ಇಟ್ಕೊಳಕ್ ಆಗಲ್ಲ. ಇಮೋಷನಲ್ ಹೆಲ್ತ್ ಅಥವಾ ಇದು ಒಂದು ಫ್ಯಾಕ್ಟರ್ ಏನಿದೆ, ಇದು ಖುಷಿ ಏನಿದೆ, ಇದನ್ನು ನೀವು ಮನ್ಸಲ್ಲಿ ಇಟ್ಕೊಳ್ಬೇಕು. ಆವಾಗ ತಾನೇ ನಿಮ್ಮ ಹೃದಯದ ಆರೋಗ್ಯ ತುಂಬಾ ಸುಸ್ಥಿತಿಯಲ್ಲಿ ಚೆನ್ನಾಗಿರುತ್ತೆ ಅಂತ. ಸೊ ಇಂತಹ ನೈಜ ಆರೋಗ್ಯ ಮಾಹಿತಿಗೋಸ್ಕರ ನಿಮ್ಗೆ ಒಂದು ಹೆಲ್ತ್ ಟಿಪ್ಸ್ ಜೊತೆಗೆ ಅದು ಲಾಜಿಕಲ್ ಆನ್ಸರ್ ಬೇಕು, ಯಾಕೆ ಇದ್ ಮಾಡ್ಬೇಕು ಅಂತ ನಿಮ್ಗೆ ಒಂದು ಆನ್ಸರ್, ಅದರ ಒಂದು ಎಕ್ಸ್ಪ್ಲನೇಷನ್, ಈ ರೀತಿಯ ಮಾಹಿತಿ ಬೇಕು ಅಂತ ಹೇಳಿದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ. ಧನ್ಯವಾದಗಳು.